ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. NanunannakuNasu. So ಇವತ್ತಿನ ಟಾಪಿಕ್ ಏನಪ್ಪ ಇದೆ ಅಂತಂದರೆ, ಇವತ್ತು ನಮ್ಮ ಪುಟಾಣಿಗೆ ಕಿವಿ ಚುಚ್ಚೋ ಶಾಸ್ತ್ರದ ಜೊತೆಗೆ ಹಾಗೆ ಚಿನ್ನ ಬೆಳ್ಳಿ ಶಾಪಿಂಗ್ ಮಾಡ್ಕೊಬಂದು ಕಿವಿ ಚುಚ್ಚಿಸೋಣ ಅಂತ ಹೋಗ್ತಾಯಿದ್ದೀವಿ. ಸೊ ನೋಡಿ, ಈ ಥರ ರೆಡಿ ಆಗಿದ್ದಾಳೆ ನನ್ನ ಪುಟಾಣಿ. ಹೇಗೆ ಕಾಣ್ತಿದ್ದಾಳೆ? ಚೆನ್ನಾಗಿ ಕಾಣ್ತಿದ್ದಾಳ? ಆದರೂ ಏನೋ ಒಂಥರ ಭಯ ಸ್ವಲ್ಪ, ಪಾಪ ಕಿವಿ ಚುಚ್ಚುವಾಗ ಎಷ್ಟು ನೋವಾಗುತ್ತೋ ಅಂತ. ಸೊ ಎಲ್ಲರೂ ಮನೇಲಿ ಎಲ್ಲರೂ ರೆಡಿಯಾಗಿದ್ದಾರೆ.
ಹೇಳಪ್ಪ, ಹಾಯ್ ಹೇಳು.
ಹಾಯ್.
ಈಗ ಹೇಳು. ಅಲ್ಲ ಕೊಡ್ತದೆ.
ಫೋಟೋ ಹೊಡ್ಕೋತಾರೆ ಬಾರ ನೀನು.
ಎಲ್ಲರನ್ನೂ ರೆಡಿ ಮಾಡಿ, ಮಕ್ಕಳನ್ನು ರೆಡಿ ಮಾಡಿ ನಾವು ಹೊರಡೋ ಅಷ್ಟರಲ್ಲಿ ಮಧ್ಯಾಹ್ನ 1:30 ಆಗೋಗಿತ್ತು. ಅಂದರೆ ರಾಹುಕಾಲ ಸ್ಟಾರ್ಟ್ ಆಗೋಷ್ಟ್ರಲ್ಲಿ ನಾವು ಮನೆ ಬಿಟ್ಟು. ಸೊ ನನ್ನ ಪುಟಾಣಿ ಎಷ್ಟು ಮುದ್ದು ಮುದ್ದಾಗಿ ಕಾಣಿಸಿದ್ಲು ಪಾಪ, ಖುಷಿಯಿಂದ ಹೊರಡ್ತಾ ಇದ್ದಾಳೆ. ಸೊ ಅಲ್ಲಿಂದ ಬರೋವಾಗ ಅಳ್ತಾ ಇರ್ತಾಳೆ ಅಂತ ಅನಿಸುತ್ತೆ. ನೋಡೋಣ ಯಾವ ಥರ ಇರ್ತಾಳೆ. ಆದರೂ ಹೆಣ್ಮಕ್ಳಿಗೆ ಕಿವಿಲಿ ಓಲೆ ಇದ್ದರೆ ಚೆಂದ ಅಲ್ಲ. ಅಮ್ಮನ ಜೊತೆ ಈಗ ಅವಳಿಗೆ ನಿದ್ದೆ ಮೂಡು, ಮಲ್ಕೊಳ್ತಾ ಇದ್ದಾಳೆ. ಎಲ್ಲರೂ ಇದೆ ಫ್ಯಾಮಿಲಿ. ನೋಡಿ, ಫುಲ್ ಮಲ್ಕೊಂಡ್ಲೇ ಬಿಟ್ಲು ಈಗ. ಸೊ ಈಗ ನಾವು ಯಾವ ಸೈಡಿಂದ ಹೋಗ್ತಾಯಿದ್ದೀವಿ ಅಂತಂದರೆ, ಇನ್ನು ಇಲ್ಲಿ ಟ್ರಾಫಿಕ್ ಇದೆ. ಸೊ ಟ್ರಾಫಿಕಲ್ಲಿ ಬೇಡ ಅಂದ್ಬಿಟ್ಟು ನಾವು ಯೂನಿವರ್ಸಿಟಿ ಒಳಗಡೆಯಿಂದ ಹೋಗ್ತಾಯಿದ್ದೀವಿ. ಯೂನಿವರ್ಸಿಟಿ ಒಳಗಡೆ ಬಂದರೆ ಒಂಥರ ಗ್ರೀನರಿ ಎಲ್ಲ, ಫುಲ್ ಸುತ್ತಮುತ್ತ ಮರ, ನಾವು ಇರೋ ಪ್ಲೇಸು ಇದೇನಾ ಅಂತ ಅನಿಸ್ಬಿಡುತ್ತೆ. ಸೊ ಇನ್ನೇನು ಬಂದು ನಾವು ನಮ್ಮ ಪ್ಲೇಸ್ಗೆ. ಸೊ ನಾವು ಬಂದಿದ್ದು ಬಸವೇಶ್ವರ ನಗರ್. ಬಸವೇಶ್ವರ ನಗರಲ್ಲಿ ಎಲ್ಲಿ ಅಂದರೆ ಪವಿತ್ರ ಪ್ಯಾರಡೈಸ್ ಇದೆಯಲ್ಲ, ಅದರ ಅಪೋಸಿಟ್ ರೋಡು. ಅಲ್ಲಿ.
ಚಿನ್ನಿಮಾ ಇಲ್ಲಿ, ಹಾಯ್ ಚಿನ್ನು, ಇಲ್ಲಿ ನೋಡು. ಇದು ಸಿಂಹ ಜ್ಯುವೆಲ್ರಿ ಅಂತ. ಅಂದರೆ ಮೊದಲು ಇದಕ್ಕೆ ಗಣೇಶ್ ಜ್ಯುವೆಲ್ರಿ ಅಂತ ಇತ್ತು. ಇದರಲ್ಲಿ ನಾವು ಮುಂಚೆ ನನ್ನ ಮದುವೆಗೆ ಮುಂಚೆಯಿಂದ ಪರ್ಚೇಸ್ ಮಾಡ್ತಾಯಿರೋದು ನಾವಿಲ್ಲಿ. ಸೊ ದೊಡ್ಡ ದೊಡ್ಡ ಐಟಮ್ ಇದ್ದರೆ ಮಾತ್ರ ಬರ್ತೀವಿ. ಇಲ್ಲಿ ತುಂಬ ಕಲೆಕ್ಷನ್ ತುಂಬ ಚೆನ್ನಾಗಿರುತ್ತೆ. ಕಡೆಗೂ ನಾವು ತೊಗೊಂಡು ನೋಡಿದ್ರಲ್ಲ, ಅದು ಹೇಗಿದೆ ಡಿಸೈನ್ಸು, ಚೆನ್ನಾಗಿದೆಯಾ? ಹಾಗೆ ಅಮ್ಮ ಮೂಗ್ಬೊಟ್ಟು ತೊಗೊಂಡ್ರು. ಸೊ ಲಾಸ್ಟಿಗೆ ಅವ್ರ ಡ್ಯಾಡಿ ಕೂಡ ಬಂದರು. ಈಗ ಬನ್ನಿ ನಾವು ಮೇಲ್ಗಡೆ ಹೋಗ್ತಾ ಇದ್ದೀವಿ ಸಿಲ್ವರ್ ಕಲೆಕ್ಷನ್ಸ್ಗೆ. ತನ್ಯಾ ನೋಡಿ ನನ್ನ ಪುಟಾಣಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ರಲ್ಲ ಅಲ್ವಾ, ಎಷ್ಟು ಖುಷಿ ಖುಷಿಯಾಗಿದೆ ಮಗು. ಪಾಪ ಆಮೇಲೆ ಅಳುತ್ತೆ ಅನಿಸುತ್ತೆ. ಎಲ್ಲ ನೋಡ್ತಾ ಇದ್ದಾಳೆ. ಅಲ್ಲಿ ಎಲ್ರಿಗೂ ಇಬ್ಬರು ಫೇವ್ರೇಟ್ ಆಗಿಬಿಟ್ಟಿದ್ರು, ಚಾರುನು ಮತ್ತು ಇವಳು. ಸೊ ಗೆಜ್ಜೆ ನೋಡ್ದು, ಬಟ್ ಗೆಜ್ಜೆ ಸೈಜ್ ಅವಳಿಗೆ ಸಿಗಲಿಲ್ಲ ಇಲ್ಲಿ. ನಾವು ಮತ್ತೆ ಬೇರೆ ಕಡೆ ನೋಡೋಣ ಅಂದ್ಕೊಂಡು ಸುಮ್ಮನೆ ಅದು. ಇಲ್ಲಿ ನಾವು ಪರ್ಚೇಸ್ ಮಾಡಿದ್ದು ನೋಡಿ, ಎಲ್ಲ ಸ್ಟಾಕಿಗೆಲ್ಲ ಅವಳು ಫೇವ್ರೇಟ್ ಆಗಿಬಿಟ್ಟಿದ್ರು, ಚಾರುನು ಮತ್ತು ಪುಟಾಣಿ. ಪುಟಾಣಿನ ಯಾರೂ ಮುಟ್ಟೋ ಆಗಿರಲಿಲ್ಲ, ಮಾತಾಡ್ಸೋಕ್ಕೂ ಆಗಿರಲಿಲ್ಲ. ಇವಳು ಚಾರು ಹೊಡೆಯೋ ಥರನೇ ಬಂದ್ಬಿಡ್ತಾಯಿದ್ಲು.
ಇಲ್ಲ, ಎತ್ಕೊಂಡು ಹೋಗಿ ಕೊಡ್ತಾರೆ. ಪಾಪ.
ನೀವು ಬನ್ನಿ, ನೀವು ಬನ್ನಿ.
ತನ್ನೇನು ಕೊಡು. ತನ್ನೇನು ಕೊಡು.
ಪುಟಾಣಿ
ಅದು ಇಲ್ಲಿಂದ ನೋಡು, ಅವಳ ನೋಡು ಹೇಳ್ತಾ ಇದೆ ಅಕ್ಕನ. ಏನಮ್ಮ ಮ್ಯಾಮ್, ಇದು 3290.
ಇಲ್ಲಿ ನೋಡು, ಅದೇ ಅಲ್ಲೇ ನೋಡ್ತದೆ, ಯಾವಾಗೂ ಹಿಂದೆನೇ ನೋಡ್ತದೆ.
ಆ ಗಾಡಿಗಳು ಹೋಯ್ತವೆ, ನೋಡ್ತಾವ್ರೆ.
ತನ್ಯಾ ಹೇ. ಫೈನಲ್ ನಮ್ಮ ಪರ್ಚೇಸ್ ಮುಗೀತು. ಬನ್ನಿ ಈಗ ಕಿವಿ ಚುಚ್ಚೋ ಶಾಸ್ತ್ರಕ್ಕೆ ಹೋಗೋಣ. ನೋಡಿ, ಕಿವಿ ಚುಚ್ಚೋ ಶಾಸ್ತ್ರಕ್ಕೆ ನಾವು ಕೊಬ್ಬರಿ ಹಾಗೆ ಬೆಲ್ಲ, ಕಡಲೆ, ಎಲೆ ಅಡಿಕೆ, ಅದ್ರ ಮೇಲೆ ಸ್ವಲ್ಪ ದುಡ್ಡು ಇಡ್ತಾರೆ. ಸೊ ಅದನ್ನು ನಾವು ಲಾಸ್ಟಿಗೆ ಅವ್ರ ಕೈಗೆ ಕೊಟ್ಟು. ಸೊ ಈಗ ನೋಡಿ ಅಪ್ಪ, ಇದನ್ನು ನೋಡೋಕ್ಕೆ ಆಗಲ್ಲ. ಅವಳು ಮಲ್ಕೊಬಿಟ್ಟಿದ್ಲು. ಆದರೂ ಅವ್ರ ಕಿವಿಗೆ ಮಾರ್ಕ್ ಮಾಡ್ತಾಯಿದ್ರು. ಮಾರ್ಕ್ ಮಾಡ್ತಾನೆ ಅವಳು ಇನ್ನೊಂದು ಕಿವಿಗೆ ಮಾರ್ಕ್ ಮಾಡೋ ಟೈಮ್ಗೆ ಎದ್ದುಬಿಟ್ಲು. ಅವಳು ಆಗಲೇ ಅಳೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು, ಏನೋ ಮಾಡ್ತಿದ್ದಾರೆ ಅಂತ. ಅಂದರೆ ಕೈ ಕಾಲು ಅವಳನ್ನ ಫ್ರೀ ಬಿಟ್ಟಿದ್ರೆ ಓಕೆ, ಕೈ ಕಾಲು ಹಿಡ್ಕೊಂಡು ಅಂದರೆ ಸಾಕು ಅವಳಿಗೇನೋ ಮಾಡ್ತಿದ್ದಾರೆ ಅನ್ನೋ ರೇಂಜ್ಗೆ ಅಳೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ನಾನು ಕೂತ್ಕೊಳ್ಳೋಣ ಅಂತ ಕೂತ್ಕೊಂಡೆ. ಸೊ ನನ್ನ ಕೈಲಿ ಆಗಲಿಲ್ಲ. ಸೊ ಸೋದ್ರ ಮಾವನ ಕೈಲಿ ಚುಚ್ಚಿಸ್ಬೇಕಲ್ವ, ಸೋದ್ರ ಮಾವನ ಜೊತೆಗೆ ಅವ್ರ ಅತ್ತೆನೂ ಕೂರಿಸ್ಬಿಟ್ಟು ಬಿಟ್ಬಿಟ್ಟೆ ನಾನು. ವೀಡಿಯೋ ಮಾಡೋಕೆ ನಿಂತ್ಕೊಂಡೆ. ಅಪ್ಪ, ಈ ಸೀನಂತೂ ನೋಡೋಕ್ಕೆ ಆಗಲ್ಲ. ಅವ್ರ ಮಾವ ಫುಲ್ಲು ಬೆವತೋಗಿದ್ದ ಅದನ್ನು ಚುಚ್ಚಿಸೋ ಅಷ್ಟರಲ್ಲಿ. ಅವ್ರ ಅತ್ತೆ ಅಂತೂ ಕಣ್ಣು ಮುಚ್ಚಿ ಕಣ್ಣು ಬಿಟ್ಟು ಅಳೋ ಥರನೇ ಮಾಡ್ಕೊಬಿಟ್ಟಿದ್ರು ಮುಖನ. ಹಾಗೆ ನನ್ನ ಬೆಸ್ಟಿ ಕೂಡ ಬಂದಿದ್ಲು. ಇದನ್ನು ನೋಡ್ತಾ ನೋಡ್ತಾ ನನಗಂತೂ ಅಳು ಬರೋ ಥರನೇ ಆಗಿತ್ತು. ಸೊ ನೋಡಿ, ಮಕ್ಕಳಿಗೆ ಕಿವಿ ಚುಚ್ಚಿಸೋದು ಈ ಥರನೇ ಬೆಟರು ಹಾಸ್ಪಿಟಲ್ಗೆ ಹೋಗೋಕ್ಕಿಂತ. ಯಾಕೆಂದರೆ ಹಾಸ್ಪಿಟಲಲ್ಲಿ ಹೋದರೆ ಇಂಜೆಕ್ಷನ್ ಎಲ್ಲ ಕೊಡ್ತಾರಂತೆ. ಸೊ ಕೆಲವೊಂದು ಕೇಸಸ್ ಎಲ್ಲ ನೋಡಿದ್ದೀವಿ ನಾವೀಗ ರೀಸೆಂಟಾಗಿ. ಸೊ ಈ ಥರ ನಾವು ಶಾಸ್ತ್ರಗಳು ಆಗಿನ ಕಾಲ ಶಾಸ್ತ್ರನ ಫಾಲೋ ಮಾಡೋದೇ ಬೆಟರು. ಇದೇನೋ ಒಂದು ವಾರ ಪೇಯ್ನ್ ಇರುತ್ತೆ ಅಷ್ಟೇ. ಒಂದು ವಾರ ಪೇಯ್ನ್ ಅಂದರೆ ಅಷ್ಟೊಂದು ದಿನ ಎಲ್ಲ ಇರಲ್ಲ, ಅಂದರೆ ಅವ್ರು ಟಚ್ ಮಾಡ್ಕೋತಾ ಇದ್ದರೆ ಮಾತ್ರ ಪೇಯ್ನ್ ಇರುತ್ತೆ. ಸೊ ಇವಾಗ ಇನ್ನೊಂದು ಕಿವಿಗೆ ಚುಚ್ತಾ ಇದ್ದಾರೆ. ಸೊ ಇದು ಬೆಟರ್ ಅಂತ ಹೇಳ್ಬೋದು. ಇದ್ರ ಜೊತೆಗೆ ನಮ್ಮ ಚಾರು ಅಂತೂ ಅವಳಿಗೆ ಚುಚ್ತಾ ಇರೋದಕ್ಕೆ ಅವ್ರಿಗೆ ಹೊಡೆಯೋಕ್ಕೆ ಹೋಗಿದ್ಲು. ಸೊ ಅವಳು ಅಳ್ತಿರೋದ್ರಿಂದ ನಮ್ಮ ಹಸ್ಬೆಂಡ್ ಅವಳನ್ನ ಹೊರಗಡೆ ಕರ್ಕೊಂಡು ಹೋದರು. ಈ ಸೀನ್ನೆಲ್ಲ ನೋಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಆದರೂ ಹೆಣ್ಮಕ್ಳಿಗೆ ಕಿವಿ ಚುಚ್ಚಿಸಿದ್ರೇ ಚೆಂದ ಅಲ್ವಾ? ಅದು ಕಿವಿಲಿ ಓಲೆ ನೋಡ್ತಾ ಇದ್ದರೆ ಲಾಸ್ಟಿಗೆ ತುಂಬ ಖುಷಿಯಾಗಿ ಕೊಡುತ್ತೆ. ಇದೆಲ್ಲ ಒಂಥರ ನಮಗೆ ಸಂಪ್ರದಾಯ. ಅಂದರೆ ನಾವೀಗ 5 ತಿಂಗಳಲ್ಲಿ ಈ ಥರ ಕಿವಿ ಚುಚ್ಚೋ ಶಾಸ್ತ್ರ ಇರುತ್ತೆ. ಕೆಲವರು 9 ತಿಂಗಳಿಗೂ ಚುಚ್ಚಿಸ್ತಾರೆ. ಅಂದರೆ ನಾವು 5 ತಿಂಗಳಿಗೆ ಚುಚ್ಚಿಸಿದ್ರೆ ಮಕ್ಕಳಿಗೆ ಈ ಏಜಲ್ಲಿ ಸ್ವಲ್ಪ ಗೊತ್ತಾಗೋದಿಲ್ಲ ಅಂತ. ಇನ್ನು 9 ತಿಂಗಳಿಗೆ ಅಂದರೆ ಇನ್ನೂ ಸ್ವಲ್ಪ ಬುದ್ಧಿ ಬಂದ್ಬಿಟ್ಟಿರುತ್ತೆ, ಕಿವಿ ಕೂಡ ಸ್ವಲ್ಪ ಬಲ್ತಿರೋ ಥರ ಆಗಿರುತ್ತಲ್ವ. ಸೊ ಇವಾಗ ಚುಚ್ಚಿಸಿದ್ರೆ ಬೆಟರ್ ಅಂದ್ಬಿಟ್ಟು ನಾವು ಈ ಟೈಮಲ್ಲೇ 5 ತಿಂಗಳಲ್ಲೇ ಚುಚ್ಚಿಸ್ತಿದ್ದೀವಿ. ನೋಡಿ, ಈ ಥರ ಅವರು ಚುಚ್ಚಿದಾದಮೇಲೆ ಕೊಬ್ಬರಿನ ಮುರಿದ್ಬಿಟ್ಟು ಹಾಗೆ ಬಾಯಿಗೆ ಸ್ವಲ್ಪ ಸಿಹಿ ಹಾಕ್ತಾರೆ. ಆ ಸಿಹಿ ಹಾಕಾದ್ಮೇಲೆ ಸ್ವಲ್ಪ ನನ್ನ ಮಗಳು ಔಟ್ಸೈಡ್ ಕರ್ಕೊಂಡು ಬಂದಮೇಲೆ ಒಂಚೂರು ಸಮಾಧಾನ ಆಗ್ತಾಳೆ. ಇಲ್ಲಿ ಫುಲ್ಲು ಇವ್ರಿಗೆ ಎಕ್ಸ್ಪೀರಿಯೆನ್ಸ್ ಇದೆ. ನಾವು ಇಲ್ಲಿ ಚುಚ್ಚಿಸಿದ್ದು ಕೆಂಗೇರಿಯಲ್ಲಿ, ಕೆಂಗೇರಿ ಒಳಗಡೆ ತರಕಾರಿ ಮಾರ್ಕೆಟ್ ಬರುತ್ತಲ್ಲ ಅಲ್ಲಿ ಬರುತ್ತೆ. ಸೊ ನೋಡಿ ಈಗ ನನ್ನ ಮಗಳು ಸಮಾಧಾನ ಆಗ್ತಾ ಇದ್ದಾಳೆ ಸ್ವಲ್ಪ ಸ್ವಲ್ಪ, ಪಾಪ.
ಇಲ್ಲ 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 ಇರಪ್ಪ.
ಅಲ್ಲಿ ಮುಗಿಸ್ಕೊಂಡು ಎಲ್ರಿಗೂ ಹೊಟ್ಟೆ ಹಸ್ದೋಗಿತ್ತು. ಆಗಲೇ ನಾವು 5:30 ಆಗೋಗಿತ್ತು. ಸೊ ಏನಾದರೂ ತಿನ್ನೋಣ ಅಂತ ಬಂದು, ಸೊ ನನ್ನ ಪುಟಾಣಿ ಅಷ್ಟ್ರಲ್ಲಿ ಮಲ್ಕೊಬಿಟ್ಲು ಪಾಪ. ಹತ್ತಿ ಹತ್ತಿ ಸಾಕಾಗಿ ಮಲ್ಕೊಂಡಿದೆ. ಹೇಗೆ ಕಾಣಿಸ್ತಿದೆ ಕಿವಿಲಿ ಓಲೆ, ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಎಲ್ಲರೂ ದೋಸೆ ಅಂದರೆ ದಾವಣಗೆರೆ ಬೆಣ್ಣೆ ದೋಸೆ ಇಲ್ಲಿ ಹೊಯ್ಸಳ ಸರ್ಕಲಲ್ಲಿ ತುಂಬ ಫೇಮಸ್ಸು. ಸೊ ನಾವು ಪ್ರತಿ ಸಾರಿ ಜಾಸ್ತಿ ನಾವು ಇಲ್ಲಿಗೆ ಬರೋದು. ಸೊ ನಮ್ಮ ದೋಸೆ ರೆಡಿಯಾಗಿದೆ. ಈಗ ನಾವು ತಿನ್ನೋಕ್ಕೆ ಸ್ಟಾರ್ಟ್ ಮಾಡಬೇಕು. ದಾವಣಗೆರೆ ಬೆಣ್ಣೆ ದೋಸೆ ಅಂದರೆ ಸೂಪರಾಗಿರುತ್ತಲ್ಲ ಟೇಸ್ಟಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ತಿಂದಿರ್ತೀರ ಎಲ್ಲರೂ, ಆದರೂ ಇಲ್ಲಿ ಬಂದು ಟ್ರೈ ಮಾಡಿ ನೋಡಿ, ಎಲ್ರಿಗೂ ಇಷ್ಟ ಆಗುತ್ತೆ. ಅಂದರೆ ಇವರು ಒಲೆಯಲ್ಲಿ ಸುಡೋದು. ಸೊ ಅಲ್ಲಿ ನಾವು ಮುಗಿಸ್ಕೊಂಡು ಮತ್ತೆ ನಾವು ಬೆಳ್ಳಿ ಪರ್ಚೇಸ್ ಮಾಡಿರಲಿಲ್ಲ, ಅಲ್ಲಿ ಕಾಲ್ಗೆಜ್ಜೆ ಸಿಕ್ಕಿರಲಿಲ್ಲ ಅಲ್ವಾ. ಸೊ ಅದಕ್ಕೆ ನಾವು ಬೆಳ್ಳಿ ಪರ್ಚೇಸ್ ಮಾಡೋಣ ಅಂದ್ಬಿಟ್ಟು ಇಲ್ಲಿ ನಾವು ರೆಗ್ಯುಲರ್ ಅಂಗಡಿ ಅಂದರೆ ಕೆಂಗೇರಿಲಿ ಇಲ್ಲಿ ಸೇಟು ಅಂಗಡಿ ಇದೆ, ಕಾಂಚನ ಜ್ಯುವೆಲ್ಸ್ ಅಂತ. ಸೊ ನಾವಿಲ್ಲಿ ಜಾಸ್ತಿ ಪರ್ಚೇಸ್ ಮಾಡ್ತೀವಿ. ಅಂದರೆ ದೊಡ್ಡ ದೊಡ್ಡ ಐಟಮ್ ಬಿಟ್ಟು ಅಂದರೆ ಸಣ್ಣ ಪುಟ್ಟ ಏನೇ ತೊಗೊಂಡು ಇಲ್ಲೇ ತೊಗೋತೀವಿ. ಸೊ ಅಲ್ಲಿಗೆ ಈ ಕಾಲ್ಗೆಜ್ಜೆ ತೊಗೊಂಡು ಹೇಗೆ ಕಾಣ್ತಿದೆ ನೋಡಿ, ಎಷ್ಟು ಕ್ಯೂಟಾಗಿ ಕಾಣಿಸ್ತಿದೆಲ್ಲ ಆ ಪುಟ್ಟ ಪುಟ್ಟ ಕಾಲಿಗೆ, ಆ ಪುಟ್ಟ ಗೆಜ್ಜೆ. ಹೆಣ್ಮಕ್ಳಿಗೆ ಅಂದರೆ ಚಿಕ್ಕ ಮಕ್ಳಿಗೆ, ಹೆಣ್ಮಕ್ಳಿಗೆ ಅಂತಲ್ಲ, ಚಿಕ್ಕ ಮಕ್ಕಳಲ್ಲಿ ಯಾರಿಗೆ ಗಂಡು ಮಕ್ಕಳಾದರೂ ಅಷ್ಟೇ ಹೆಣ್ಮಕ್ಳಾದರೂ ಅಷ್ಟೇ ಹಾಕಿದ್ರೆ ಅವ್ರಿಗೆ ಎಷ್ಟು ಕ್ಯೂಟಾಗಿ ಕಾಣ್ತಾ ಇರುತ್ತೆ, ಏನೇ ಆದರೂ ಅಷ್ಟೇ ಅಲ್ಲ.
8 ಗ್ರಾಮ್ ಇದೆ ಅದು ಹಾಕೊಳ್ಳಿ.
ಸೊ ಅದ್ರ ಜೊತೆಗೆ ನಾವು ಕೈಗೆ ಕಡ ಕೂಡ ಹಾಗೆ ತೊಗೊಂಡು,
ಸರಿನಾ? ಇದೆ ಇದೆ, ಹಾಕ್ಬಿಡೋಣ ಹಾಕ್ಬಿಡೋಣ ನಿನಗೆ.
ಕೈಗೆ ಎರಡು ಜೊತೆ ಕಡ ತೊಗೊಂಡು, ಕಾಲಿಗೆ ಗೆಜ್ಜೆ ತೊಗೊಂಡು
ಹಾಂ, ಏನಾಗಿಲ್ಲ.
ಇಲ್ಲಿ ನಮಗೆ ಸ್ವಲ್ಪ ಇವರು ಜಾಸ್ತಿ ಪರಿಚಯ ಇರೋದ್ರಿಂದ ಸ್ವಲ್ಪ ಹಾಗೆ ಕಮ್ಮಿನೂ ಮಾಡ್ಕೋತಾರೆ. ನಾವು ಅಲ್ಲಿ ಬಸವೇಶ್ವರ ನಗರಲ್ಲಿ ಹೋಗಿದ್ವಲ್ಲ, ಅಲ್ಲಿ ಸ್ವಲ್ಪನೂ ಡಿಸ್ಕೌಂಟ್ ಇರಲ್ಲ, ಏನು ಫಿಕ್ಸ್ ಪ್ರೈಸ್ ಇರುತ್ತೋ ಅದಕ್ಕೆ ಸುಮ್ಮನೆ ಕೊಟ್ಟು ಬರ್ತಾ ಇರಬೇಕು ಅಷ್ಟೇ.
ಯಾವುದೂ ಇಲ್ಲ.
ಇಲ್ಲಿ ಆ ಥರ ಇಲ್ಲ, ಸ್ವಲ್ಪ ಬಾರ್ಗಿನ್ ಮಾಡ್ತೀವಿ.
5993.
ಅಂದರೆ ಅವರು ಸೇರಿಸ್ಕೊಂಡಿರ್ತಾರೋ ಎಕ್ಸ್ಟ್ರಾ ಏನೋ ಅದೆಲ್ಲ ನಮಗೆ ಗೊತ್ತಿರಲ್ಲ, ಆದರೆ ನಮಗೆ ಸಮಾಧಾನ ಮಿಡಲ್ ಕ್ಲಾಸ್ಗೆ ಎಷ್ಟೇ ಬಾರ್ಗಿನ್ ಮಾಡ್ಕೊ ತೊಗೊಂಡು ಅನ್ನೋ ಥರ ಖುಷಿ ಅಲ್ವಾ. ಸೊ ಇಲ್ಲಿ ನಾವು ಕೆಂಗೇರಿ ಅಂದರೆ ಕರಗ ನಡೆದಿರೋ ಟೈಮಲ್ಲಿ ಬಂದಿದ್ದಿದ್ದು. ಸೊ ಎಲ್ಲ ಫುಲ್ಲು ಲೈಟಿಂಗ್ಸ್ ಹಾಕಿ ಫುಲ್ಲು ಕೆಂಗೇರಿ ಫುಲ್ ಜಿಗಿ ಜಿಗಿ ಅಂತಾಯಿತು. ಆ ಲೈಟಿಂಗ್ಸ್ನ ನೋಡ್ತಿದ್ರೆ ತುಂಬ ಖುಷಿ ಆಗ್ತಾ ಇರುತ್ತಲ್ವ. ಯಾರೆಲ್ಲ ಕರಗ ನೋಡೋಕೆ ಹೋಗಿದ್ರಾ, ಹೇಗಿತ್ತು ಎಕ್ಸ್ಪೀರಿಯೆನ್ಸು?
ಅದನ್ನು ನೋಡೋದೇ ಒಂದು ಖುಷಿ. ನಾವು ಈ ವರ್ಷ ಮಿಸ್ ಆಯಿತು. ಅಂದರೆ ಪುಟಾಣಿ ನಾವು ಪ್ರತಿ ವರ್ಷ ಹೋಗ್ತಿದ್ದೋ, ಪುಟಾಣಿ ಇದ್ದಿದ್ದ ಕಾರಣದಿಂದ ಈ ವರ್ಷ ಮಿಸ್ ಆಗಿದೆ. ಸೊ ನೆಕ್ಸ್ಟ್ ಇಯರ್ ಮಿಸ್ ಮಾಡದೆ ಹೋಗ್ತೀವಿ. ಸೊ ನೀವು ಹೋಗಿದ್ರಾ, ಹೇಗಿತ್ತು ನೋಡಿದರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಪುಟ್ಟದೊಂದು ಲೈಕ್ ಕೊಡಿ. ಈಗ ಮನೆಗೆ ಹೊರಡೋ ಟೈಮ್. ಸೊ ಲೈಟ್ ಸೇ ಜಾಸ್ತಿ ಫುಲ್ಲು ಕೆಂಗೇರಿ. ಸೊ ನಾವು ಒಂದು ವೇ ಬರ್ತಾ ಶಾಪ ಚಾಯ್ಸ್ಗೆ ಹೋಗಿ ಏನಾರ ತಿನ್ನೋಕೆ ತೊಗೊಳ್ಳೋಣ ಅಂದ್ಬಿಟ್ಟು ಐಸ್ ಕ್ರೀಮ್ ತೊಗೊಂಡು ಮನೆಗೆ ಬಂದು, ಮನೆಗೆ ಬಂದಮೇಲೆ ಮಾಮೂಲಿ ರತ್ನಿನ ನಿವಳಿಸಿ ಅವಳಿಗೆ ದೃಷ್ಟಿನ ತೆಗೆದ್ರು. ಆ ದೃಷ್ಟಿ ತೆಗಿಯೋ ಟೈಮಲ್ಲಂತೂ ಅವಳು ಆ ಆರತಿ ತಟ್ಟೆ ಹೇಗೆ ಹೋಗುತ್ತೋ ಹಾಗೇ ನೋಡ್ತಾ ಇರ್ತಾಳೆ. ಅವಳು ಏನೋ ಮಾಡ್ತಿದ್ದಾಳೆ, ಅದನ್ನು ಹಿಡ್ಕೋಬೇಕು ಅನ್ನೋ ಥರ ಅಲ್ಲ. ಅವ್ರನ್ನ ಆಟ ಪಾಠ ನೋಡೋದೇ ಒಂಥರ ಖುಷಿ. ಪಾಪ ಅವಳಿಗೀಗ ಏನೂ ಆ ಪೇಯ್ನ್ ಇಲ್ಲ, ಗೊತ್ತಾಗಲ್ಲ ಅನಿಸುತ್ತೆ, ಅದಕ್ಕೆ ಅವಳಿಗೇನೂ ಗೊತ್ತಾಗ್ತಿರ್ಲಿಲ್ಲ. ಈಗ ಸಮಾಧಾನಾಗಿದ್ಲು. ಸೊ ಈಗ ಆರತಿ ಮುಗೀತು, ನೆಕ್ಸ್ಟು ಒಳಗಡೆ ಹೋಗ್ತೀವಿ. ಸೊ ನಮಗೋಸ್ಕರ ಐಸ್ ಕ್ರೀಮ್ ವೆಯ್ಟಿಂಗ್ ಮಾಡ್ತಾಯಿದೆ. ನಾವು ವೆಯ್ಟ್ ಮಾಡ್ತಿದ್ದೆ ಅನ್ನೋಷ್ಟು ತಿರ್ಗೋಷ್ಟ್ರಲ್ಲಿ ನನ್ನ ಚಾರು ಹಾಲೆ ತೆಗೆದು ಹಾಲೆ ತಿನ್ನೋಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ಲು. ಸೊ ಈಗ ನನ್ನ ತಮ್ಮ ಅವ್ರು ತಂದಿರೋದನ್ನೆಲ್ಲ ಕೈಗೆ ಕಡ ಮತ್ತು ಹಾಕ್ತಾ ಇದ್ದಾನೆ. ಸೊ ಹೇಗೆ ಕಾಣುತ್ತೆ ಅಂತ ನೋಡೋಣ ಅಂತ. ಎಲ್ಲ ಸ್ವಲ್ಪ ನಾವು ಲೂಸ್ ಲೂಸ್ ಇರೋ ಥರನೇ ತೊಗೊಬಂದಿದ್ದು, ಹಾಗೆ ತೆಗೆದು ಹಾಗೆ ಹಾಕೋ ಥರ. ಸೊ ಫೈನಲಿ ಈಗ ಕಾಲ್ಗೆಜ್ಜೆ ಹಾಕ್ತಾ ಇದ್ದಾನೆ. ಆ ಕಾಲ್ಗೆಜ್ಜೆ ಹಾಕೋದ್ರಂತೂ ಆ ಕಾಲು ಪುಟ್ಟ ಪುಟ್ಟದಾಗಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಡಿಸೈನ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ನಾವು ಬಸವೇಶ್ವರ ನಗರದಲ್ಲಿ ಅಲ್ಲೂ ತುಂಬ ಡಿಸೈನ್ಸ್ ಚೆನ್ನಾಗಿರುತ್ತೆ ಅಂತಲೇ ಅಲ್ಲೇ ಹೋಗಿದ್ದು, ಬಟ್ ಅಲ್ಲಿ ಸೈಜ್ ಸಿಗಲಿಲ್ಲ. ಇಲ್ಲಿ ಓಕೆ ಚೆನ್ನಾಗಿತ್ತು. ಬಟ್ ಅಂದರೆ ಇಲ್ಲಿ ಏನಾಗುತ್ತೆ ಅಂದರೆ ಸ್ವಲ್ಪ ಕ್ವಾಲಿಟಿ ಕಮ್ಮಿ ಇರುತ್ತೆ ಕೆಂಗೇರಿಲಿ. ಅಲ್ಲಿ ಅಂದರೆ ಅಲ್ಲಿ ಚಿನ್ನ ಬೆಳ್ಳಿ ತುಂಬ ಚೆನ್ನಾಗಿರುತ್ತೆ ಇಲ್ಲಿಗಿಂತ. ಸೊ ಅದಕ್ಕೆ ನಾವು ಅಲ್ಲೇ ಹೋಗ್ತೀವಿ. ಅಂದರೆ ಡಿಸೈನ್ಸ್ ಕೂಡ ಅಷ್ಟೇ, ಇಲ್ಲಿ ವೆರೈಟೀಸ್ ಕಮ್ಮಿ ಇರುತ್ತೆ, ಅಲ್ಲಿ ತುಂಬ ಜಾಸ್ತಿ ಇರುತ್ತೆ. ಸೊ ಆ ಕಾರಣದಿಂದ ಅಲ್ಲಿಗೆ ಹೋಗಿದ್ದು. ಸೊ ಈ ಥರ 5 ತಿಂಗಳಿಗೆ ಈ ಥರ ಎಲ್ಲ ಫುಲ್ಲು ಕೈಗೆ, ಕಾಲಿಗೆ, ಕಿವಿಗೆ, ಸೊಂಟಕ್ಕೆ ಎಲ್ಲ ಎಷ್ಟು ಮುದ್ದಾಗಿ ಕಾಣಿಸ್ತಿರ್ತಾರಲ್ವ ಮಕ್ಕಳು, ನೋಡೋಕ್ಕೆ ಎಷ್ಟು ಚೆಂದಾಗಿರುತ್ತೆ. ಅವ್ರ ಅತ್ತೆ ಮಾವ ಎಲ್ಲ ಫುಲ್ಲು ಖುಷಿ. ಅವ್ರಿಗೇನೇನಂದರೆ ಇವಾಗ ಅವ್ರ ಮಾವ ಅವನಿಗೆ ಕೈಗೆ ರಿಂಗು ಮತ್ತು ಕಿವಿಗೆ ಓಲೆ ಕೊಡಿಸ್ದ. ಅಜ್ಜಿ ತಾತ ಬಂದು ಕಾಲಿಗೆ ಗೆಜ್ಜೆ, ಕೈಗೆ ಮತ್ತು ಸೊಂಟಕ್ಕೆ ಅವ್ರು ಕೊಡಿಸಿದ್ರು. ಸೊ ಆಗಿನ ಶಾಸ್ತ್ರಗಳೆಲ್ಲ ಎಷ್ಟು ಚೆಂದ ಇರುತ್ತಲ್ಲ.
ಕೆಲವೊಂದು ತುಂಬ ಚೆನ್ನಾಗಿರುತ್ತೆ, ಅಂದರೆ ಆಗಿಂದೆಲ್ಲನೂ ಚೆನ್ನಾಗಿರುತ್ತೆ. ಬಟ್ ಮೂಢನಂಬಿಕೆ ಅನ್ನೋದು ಬಿಟ್ಟು ಇನ್ನು ಮಿಕ್ಕಿದೆಲ್ಲ ಚೆನ್ನಾಗಿರುತ್ತೆ. ಅದೆಲ್ಲ ಮಾಡಿರೋದೆಲ್ಲ ನಮ್ಗೆ ಒಳ್ಳೆಯದಕ್ಕೆ ಅನಿಸುತ್ತೆ. ಸೊ ನೋಡಿ ನಮ್ಮ ಡಿಸೈನ್ಸ್ ಎಲ್ಲ ಯಾವ ಥರ ಇತ್ತು ಅಂತ. ಕಾಲಿನ ಗೆಜ್ಜೆ ಮತ್ತು ಎರಡು ಜೊತೆ ಕೈ ಕಡ ತೊಗೊಂಡಿದ್ದಿದ್ದು, ಅಂದರೆ ಅದರಲ್ಲಿ ಒಂದು ಪ್ಲೈನು ಮತ್ತು ಬ್ಲ್ಯಾಕ್ ಮಣಿ ಇತ್ತು. ಹಾಗೆ ಇದು ರಿಂಗು ಟೋಟಲಿ ಈ ಥರ ಕಾಣಿಸ್ತಿತ್ತು. ಕಾಲು ಗೆಜ್ಜೆ ಅಂತೂ ತುಂಬ ಮುದ್ದಾಗಿ ಕಾಣಿಸ್ತಿತ್ತು. ಓಲೆ ಡಿಸೈನ್ ಈ ಥರ ಇತ್ತು, ಅಂದರೆ ಫುಲ್ಲು ಚಿನ್ನ ಇದು. ಕೆಳಗಡೆ ಒಳ್ಳೆ ರೌಂಡಕ್ಕಿತ್ತು. ಫೈನಲಿ ನನ್ನ ಮಗಳು ಖುಷಿಯಾಗಿದ್ಲು. ಇದಾಗ ಹತ್ತಿದ್ಬಿಟ್ಟರೆ ಮತ್ತೆ ಅಳಲಿಲ್ಲ. ಸೊ ಇದಾಗಿತ್ತು ನನ್ನ ಇವತ್ತಿನ ಬ್ಲಾಗ್. ಎಲ್ರಿಗೂ ಇಷ್ಟ ಆಗಿರುತ್ತೆ ಅನಿಸುತ್ತೆ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬಾಯ್, ಟೇಕ್. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ.